ರಂಗಜ್ಜ, ನಿನಗೆ ಯಾವ್ದು ಮಟನ್ ಬೇಕಿತ್ತಜ್ಜ ಇವಾಗ? ಏನ್ ಕುರಿದ್ ಬೇಕೋ ಏನು ಓತದ್ ಬೇಕೋ, ಯಾವ್ದು ಬೇಕು ಹೇಳಜೋ?
ಆ, ಕುರಿ ಮಟನೇ ಆಗ್ಬಿಡ್ಲ ಪಾಪ ಒಂದ್ ಎರಡ್ ಕೆಜಿ. ಓದ್ತಿಂದು ಬೇಡ ಕಣೋ, ಯಾಕಂದ್ರೆ ಈಟ್ ಕಣ ಆದ್ರು ಮಟನು ಸಿಕ್ಕಾಬಟ್ಟೆ ಈಟು ನನ್ನ ಮಗುಂದು. ಮೊದ್ಲೇ ನಮಗೆ ಈಟ್ ಆಗ್ಬಿಟ್ಟೈತೆ, ಬೇಡ. ಆ ಕುರಿದ ಹಾಕಪ್ಪ ಒಂದ್ ಎರಡ್ ಕೆಜಿ. ಹಾ ಅಲ್ಲ ಕಣ್ಲ ಪಾಪ, ಏನ್ ರೇಟ್ ಆಯ್ತು? ಹಾ ನೋಡಿ ಹೆಚ್ಚು ಕಮ್ಮಿ ರೇಟ್ ಒಂದ್ ಸ್ವಲ್ಪ ಕಡಿಮೆ ಹಾಕೊಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದ್ರಿ. ಎಲ್ಲೋದ್ರೂ ನಾವು ನಿಮ್ಮ ಹತ್ರನೇನೋ ಬರೋದು ಮತ್ತೆ. ಆ, ಎರ್ರ ಬಿರ್ರಿ ಹಾಕ್ಬಿಟ್ಟಿಯಪ್ಪ, ಮತ್ತೆ ಬಡವ ಇದೀನಿ ನೋಡಿ, ಹೆಚ್ಚು ಕಮ್ಮಿ ಹಾಕೊಡು ಒಂದ್ ಸ್ವಲ್ಪ. ಹಾ ಏನ ಆಸೆಗೆ ಆ, ಕುರಿ ಮಟನ್ ತಿನ್ಕೊಂಡು ತಗೊಂಡ್ ಹೋಗೋಣ ಅಂತ ಬಂದಿದ್ದೀನಿ, ಮತ್ತೆ ಇನ್ನೊಂದ್ ದಿವಸ ಬರಂಗೆ ಮತ್ತೆ ರೇಟ್ ಹಾಕೊಡ್ಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಮತ್ತೆ ಎರ್ರ ಬಿರ್ರಿ ರೇಟ್ ಹಾಕಿಯ ಮತ್ತೆ.
ನೋಡ ರಂಗಜ್ಜ ಹೆಂಗ್ ಮಾತಾಡುತ್ತಂತ ನೋಡ್ರಿ. ಆ ಪರವಾಗಿಲ್ಲ ಕಣ್ ರಂಗಜ್ಜ, ನೀನು ಅಂತಾರೋ ಕಲ್ತ್ ಬಿಟ್ಟೆ ನೀನು ಅಂತಾರ. ಆ ಯಾವತ್ ನಿನ್ಗೆ ರೇಟ್ ಜಾಸ್ತಿ ಹಾಕಿದ್ದೀನಿ ರಂಗಜ್ಜ ನಾನು? ಎಲ್ಲಾರ್ಗಿಂತನೂ ಇಪ್ಪತ್ತ್ ಮೂವತ್ತು ರೂಪಾಯಿ ಇನ್ನೂ ಕಡಿಮೆನೇ ಹಾಕ್ತೀನಿ. ಅಂತದ್ರಲ್ಲಿ ನೀನ್ ನೋಡಿ ನೋಡಿ ಹೆಂಗ್ ಮಾತಾಡ್ತೀಯ ಅಂತ. ನೀನ್ ಹೇಳ್ತಿರೋದು ಯಾರು ಕೇಳಿಸ್ಕೊಂಡ್ರೆ ನಿಜ ಅನ್ಕೋಬೇಕು ಕಣ್ರಂಗಜ್ಜ. ನಿನ್ಗೆ ಒಬ್ನಿಗೆ ಅಂತ ಏನಿಲ್ಲಲ್ಲ, ಎಲ್ಲಾರ್ಗೂ ಅಷ್ಟೇ ಕಣ್ರಂಗಜ್ಜ. ನಾನು ಎಲ್ಲಾರ್ಗೂ ಒಂದೇ ರೇಟಲ್ಲೇ ಕೊಡ್ತೀನಿ. ಒಬ್ರಿಗೆ ಐವತ್ತು ರೂಪಾಯಿ ಜಾಸ್ತಿ ಐವತ್ತು ರೂಪಾಯಿ ಕಡಿಮೆ ಮಾಡೋದು, ಪಾಪ ಗೊತ್ತಿಲ್ದವ್ರಿಗೆಲ್ಲ ಬಂದ್ಬಿಟ್ಟು ಮೋಸ ಮಾಡೋದು ಅವೆಲ್ಲ ಇಲ್ಲ ಕಣ್ರಂಗಜ್ಜ. ನಂದು ಏನ್ ಲಾಭ ಆಯ್ತೋ ಅದನ್ನ ಮಾತ್ರ ತಗೊಂತೀನಿ, ಬಿಟ್ರೆ ನಿಯತ್ತಾಗಿ ದುಡಿಬೇಕು ಕಣ್ರಂಗಜ್ಜ. ಯಾವತ್ತು ಯಾರ್ಗ ಪಾಪ ಮೋಸ ಮಾಡ್ಬಿಟ್ಟು ದುಡಿದ್ರೆ ಭಗವಂತ ನಮ್ಮ ಹತ್ರ ಎಲ್ ಬಿಡ್ತಾನೆ? ನಿಯತ್ತಾಗಿ ದುಡಿಯೋದೇ ದುಡ್ಡಿರಲ್ಲ ಅಂತದ್ರಲ್ಲಿ ಅವ್ರ ಇವ್ರಿಗೆ ಮೋಸ ಮಾಡ್ಬಿಟ್ಟು ಅದೆಷ್ಟ್ ದಿವಸ ಬದುಕ್ತೀವಿ ನಾವು, ನೀನೇ ಹೇಳು.
ಏ ಹೋಗ್ಲಿ ಬಿಡ್ಲಪ್ಪ ಪಾತ್ಲಾಗಿಲೇ, ಬಾಯಿ ಮಾತಿಗೆ ಏನ ಅನ್ನಪ್ಪ, ಅದಕ್ಕೆ ನೀನು ಯಾಕೆ ಬೇಜಾರ್ ಮಾಡ್ಕೊಳ್ತೀಯ? ಹೋಗ್ಲಿ ಬಿಡತ್ಲಾಗಿ. ಅಲ್ಲ ಕಣ್ಲ ಪಾಪ, ಏನ್ ರೇಟ್ ಆಯ್ತು? ಹಾ ಏನ್ ರೇಟ್ ಹಾಕೊಡ್ತೀಯ ಹೇಳಪ್ಪ ಇವಾಗ ನನಗೆ. ಕುರಿ ಮಟನ್ ಎರಡ್ ಕೆಜಿ ಬೇಕು, ಅದ್ ಎಷ್ಟ್ ರೇಟ್ ಐತೆ ಹೇಳು ಕರೆಕ್ಟಾಗಿ.
ಹೇಳ್ ರಂಗಜ್ಜ, ನಿಂತವ ಹಿಂದ್ ಮುಂದೆ ನಾನು ಮಾತಾಡಲ್ಲ. ಎಲ್ಲಾರ್ಗು ಆರ್ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ ಕುರಿ ಮಟನ್ನ. ಹಾ ಆರ್ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ಕೊಡ್ತಿದ್ದೀನಿ. ನೀನು ಕೊಟ್ಬಿಡು. ಎಷ್ಟಾಗುತ್ತೆ ಅಲ್ಲಿ ಆರ್ನೂರ ಐವತ್ತು ರೂಪಾಯಿ ನಂಗೆ ಎರಡು ಕೆ ಜಿಗೆ ನೀನೇ ಲೆಕ್ಕ ಹಾಕು. ಅಲ್ಲಿ ಸಾವಿರದ ಇನ್ನೂರು ಪ್ಲಸ್ ನೂರು ಸಾವಿರದ ಮುನ್ನೂರು ಆಗುತ್ತೆ ಕಣ್ ರಂಗಜ್ಜ. ಏನೊಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡು ಇರ್ಲಿ, ಅದನ್ನ ಬಿಟ್ಬಿಟ್ಟು ಆ, ಇದಕ್ಕಿಂತ ಇನ್ನು ಕಡಿಮೆ ಮಾಡಕ್ ಆಗಲ್ಲ ಕಣ್ ರಂಗಜ್ಜ. ನೋಡು ಕರೆಕ್ಟಾಗಿ ಹೇಳ್ತಿದ್ದೀನಿ, ಕರೆಕ್ಟ್ ರೇಟು. ಬೇರೆ ಕಡೆ ಎಲ್ಲಾದ್ರೂ ನೀನು ಕೇಳ್ಕೊಂಬ, ಇದೇ ರೇಟು. ಇದಕ್ಕಿಂತ ಜಾಸ್ತಿನೂ ಮಾಡಲ್ಲ ನಾನು, ಕಡಿಮೆನೂ ಮಾಡಲ್ಲ ನೋಡು.
ಹಂಗಲ್ ಕಣ್ಲ ಪಾಪ, ಓಹೋ ನೀನು ಎಲ್ಲಾರ್ಗ ಹಾಕಂಗ್ ನನ್ಗ್ ರೇಟ್ ಹಾಕಿದ್ರೆ ನಾನು ಸುಮ್ನಿರ್ತೀನಿ ಅನ್ಕೊಂಡಿದ್ಯಾ? ಏನು ಬೇಡ, ಒಂದ್ ಕೆಲ್ಸ ಮಾಡು, ಆರ್ನೂರು ರೂಪಾಯಿ ನಂಗೆ ಎರಡ್ ಕೆಜಿ ಕೊಟ್ಬಿಡಪ್ಪ ಸುಮ್ನೆ ನೀನು. ನೀನು ನಾನು ಬೇರೆ ಕಡೆಯವ್ರಂಗ್ ಬೇರೆಯವ್ರಂಗೆ ಅಲ್ಲಿ ಇಲ್ಲಿ ಹೋಗಲ್ಲ ನಾನು, ಸೀದಾ ನಿಮ್ಮ ಅಂಗಡಿ ತವ. ಯಾಕೆ ಹೇಳು, ನಮ್ಮ ಹುಡ್ಗ ಅಂತ ನಾನು ಹುಡ್ಕೊಂಬರೋದು. ಮಟನ್ ಅಂತ ಬಂದ್ರೆ ನಿಮ್ ಅಂಗಡಿ ಬಿಟ್ಟು ನಾನು ಎಲ್ಲವೂ ಹೋಗಲ್ಲ ಕಣ್ಲ ಪಾಪ, ನಿನ್ಗೂ ಚೆನ್ನಾಗೆ ಗೊತ್ತು. ಅಂತದ್ರಲ್ಲಿ ನೀನ್ ನೋಡಿದ್ರೆ ಎಲ್ಲಾರ್ಗು ಹಾಕಂಗು ರೇಟ್ ಹಾಕಿದ್ರೆ ನಾನ್ ಸುಮ್ನೆ ಇರ್ತೀನ? ಸುಮ್ನೆ ಆರ್ನೂರು ರೂಪಾಯಿ ಕೆಜಿ ಹಂಗ ಹಾಕೊಡಪ್ಪ ನನಗೆ ಇವಾಗ. ಹಿಂದ್ ಮುಂದೆ ಮಾತಾಡ್ಬೇಡ ನೀನು.
ಓ ಈ ವಜ್ಜದ ಒಳ್ಳೆ ಕತೆ ಆಗೋಯ್ತಲ್ಲ ಬೆಳ್ ಬೆಳಗ್ಗೆನೇ. ಅಲ್ಲ ಕಣ್ರಂಗಜ್ಜೋ, ಬೆಳಗ್ಗೆ ಬೆಳಗ್ಗೆನೇ ನಿಂದೆ ಬೋಣಿ. ನೀನ್ ಹಿಂಗೆಲ್ಲ ನೀನು ಚೌಕಾಸಿ ಮಾಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ನನಗೆ ಸರಿ ಆಗಲ್ಲ. ಮೊದಲನೇ ಬೋಣಿ ಇರ್ಲಿ, ಈಗ ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಐವತ್ತು ರೂಪಾಯಿ ಕಡಿಮೆ ಮಾಡ್ತೀನಿ, ಒಂದ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕೊಟ್ಬಿಡು ಸಾಕು. ಆ ನಿನ್ಗೂ ಬೇಡ ನನಗೂ ಬೇಡ ಇವಾಗ.
ನೋಡ ನೋಡ ಈ ಹುಡ್ಗ, ಲೇ ಪಾಪ ನಿನಗೇನ ಕಡಿಮೆ ಆಗೈತೆ, ಚೆನ್ನಾಗೇ ಇದೆಯಲ್ಲ, ಒಳ್ಳೆ ಲಾಭ ತಗೊಂತಿದೀಯಾ ಅಂತದ್ರಲ್ಲಿ ತಿರ್ಗಾನು ನೀನು ಇನ್ನೂ ಐವತ್ತು ರೂಪಾಯಿ ಜಾಸ್ತಿನೇ ಮಾಡ್ದಲ್ಲಪ್ಪ. ಇರ್ಲಿ ಬಿಡಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಸಾವಿರದ ಇನ್ನೂರ ಐವತ್ತು ಐವತ್ತು ರೂಪಾಯಿ ಕೊಡ್ತೀನಿ ನೋಡಿ, ಅತ್ಲಾಗಿ ಹಾಕ್ಕೊಳಪ್ಪ ಅತ್ಲಾಗಿ. ಹಾ ಒಳ್ಳೆ ನೆಣವಾಗಿರೋದು ಚೆನ್ನಾಗಿ ನೋಡಿ ಹಾಕ್ಕೊಡು. ಒಂದ್ ಸ್ವಲ್ಪ ನೆಣ ಆ ತೂಕದ್ ಬಿಟ್ಟು ಎಕ್ಸ್ಟ್ರಾ ಹಾಕ್ಕೊಡು ಒಂದ್ ಸ್ವಲ್ಪ. ಹಾ ತೂಕಕ್ಕೆ ಹಾಕ್ಕೊಟ್ಬಿಟ್ಟಿಯ ಮತ್ತೆ ನೆಣನೂ, ಸರಿನಾ?
ಹ್ಞೂ ಹ್ಞೂ ಸರಿ ಕಣ, ಆಯ್ತು ಹೇಳಜ್ಜ. ಅಪ್ರೂಪಕ್ಕೆ ಬಂದೀಯಾ? ಗೌರಜ್ಜಿ ಎಲ್ಲ ಚೆನ್ನಾಗಿದ್ದಾರೆ ತಾನೆ ಮತ್ತೆ? ಹಾ ಆರೋಗ್ಯ ಎಲ್ಲ ಚೆನ್ನಾಗೈತಾ ಗೌರಜ್ಜಿದು?
ಹ್ಞೂ ಕಡ್ಲ ಪಾಪ, ನಿಮ್ಮ ಅಜ್ಜಿಗೆ ಏನಾಗೈತೆ, ಆರಾಮಾಗಿ ಇದ್ದಾರೆ. ಏನಂದ್ರೆ ಒಂದ್ ಸ್ವಲ್ಪ ಬಿ ಪಿ ಕಂಡ್ಲ ಪಾಪ ನಿಮ್ಮ ಅಜ್ಜಿಗೂ ಬಿ ಪಿ ಆಗ್ಬಿಟ್ಟೈತೆ. ಹಂಗೆ ಬಿ ಪಿ ಏನ ಕಂಟ್ರೋಲ್ ಅಲ್ಲಿ ಐತೆ, ತೊಂದ್ರೆ ಏನಿಲ್ಲ. ಆ, ಏನ್ ಮಾಡ್ತೀಯ ನನ್ನ ಮಗಂದು ನಿಮ್ಮ ಅಜ್ಜಿಗೆ ಆ ಮೊಣ್ಕಾಲ್ ನೋವು ಕಡ್ಲ ಪಾಪ ನನ್ನ ಮಗಂದು. ಅದೇನ ಏನ ಪಾಪ ಅಯ್ಯೋ ಅಂತಿರ್ತಾಳೆ. ಎರಡ್ ಮೂರ್ ದಿವ್ಸಕ್ಕೆ ಒಂದೊಂದ್ಸಲಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿರ್ಬೇಕು, ಇಂಜೆಕ್ಷನ್ ಕೊಡಿಸ್ತಿರ್ಬೇಕು. ಏನ್ ಮಾಡ್ತೀಯ ಹೇಳು, ಎಷ್ಟ್ ಮೆಡಿಷನ್ ಏನ್ ಮಾತ್ರೆಗಳು ತಗೊಂಡ್ರು ಏನೇನೋ ಅದು ಆಯಿಂಟ್ಮೆಂಟ್ ಅವು ಇವು ಎಲ್ಲ ಹಚ್ತಾಳೆ. ಆದ್ರೂ ಏನ್ ಕಡಿಮೆ ಆಗಲ್ಲ ಕಣ್ಲ ಪಾಪ. ಏನೇನೋ ಎಣ್ಣೆ ಅದು ಇದು ನಾವು ನಾಟಿ ಔಷಧಿ ಅಂತ ಏನ್ ಮಾಡಿದ್ರು ನನ್ನ ಮಗಂದು ಅದ್ ನೋವು ಕಡಿಮೆ ಆಗ್ತಿಲ್ಲ ಕಣ್ಲ ಪಾಪ. ಏನ್ ಮಾಡ್ತೀಯ ಹೇಳು, ಹೆಂಗ ಇರೋದ್ರಲ್ಲೇ ಹಂಗೆ ಕಾಲ ತಳ್ಕೊಂಡು ಹೋಗ್ತಿದ್ದಾಳೆ ಪಾಪ ಅವಳು. ಏನ್ ಮಾಡ್ತೀಯ ಹೇಳಪ್ಪ, ವಯಸ್ಸಾಯ್ತಲ್ಲ.
ಏನು ಮಾಡಕ್ಕಾಗಲ್ಲ ಕಣ್ರಂಗಜ್ಜ, ಹೆಂಗ ಆರೋಗ್ಯವಾಗಿ ಇದಾರಲ್ಲ, ಏನು ಮಾಡಕ್ಕಾಗಲ್ಲ. ಮಂಡಿ ನೋವೇನು ವಯಸ್ಸಾಗ್ತಾ ಆಗ್ತಾ ಎಲ್ಲಾರ್ಗು ಬರುತ್ತೆ, ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ್ರಿ. ಹೆಂಗ ಆರೋಗ್ಯ ಬಿ ಪಿ ಶುಗರ್ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಆರೋಗ್ಯ ಕಾಪಾಡ್ಕೊಂಡು ಚೆನ್ನಾಗಿರೋದ್ ಕೇಳು. ಹಾ ರಂಗಜ್ಜ, ಏನು ಯಾವತ್ತು ಇಲ್ದಿರೋದು ಕೋಳಿ ಗೀಳಿ ಏನಾರ ತಗೊಂಡ್ ಹೋಗ್ತಿದ್ದಪ್ಪ, ಏನ್ ಅಪ್ರೂಪಕ್ಕೆ ಮಟನಿಗೆ ಬಂದಿದ್ಯಲ್ಲ, ಏನ್ ಸಮಾಚಾರ? ಯಾರ್ ನೆಂಟ್ರು ಬಂದಾರ ಏನ್ ನಿಮ್ಗೇನೇನ?
ಏ ನಮ್ಗೇನೆ ಕಡ್ಲ ಪಾಪ, ನೆಂಟ್ರು ಬಂದಾರೆ. ಆದ್ರೂ ಅವರಿಗೆ ನಾನೇನ್ ಕೋಳಿನೇ ತಗೊಂಡೋಗಿ ಕಟ್ ಮಾಡಿಸ್ಕೊಂಡು ಕೊಡ್ತಿದ್ದೆ. ಏನ್ ಮಾಡ್ತೀಯ, ಆ ನಿಮ್ ಗೌರಜ್ಜಿ ಐತಲ್ಲಪ್ಪ, ಸ್ವಂತ ಅಣ್ಣ ಬಂದಾನಲ್ಲ, ಇನ್ನೇನ್ ಮಾಡಕ್ಕಾಗುತ್ತೆ. ಆ ಹುಡುಗನ್ ಕೈಲಿ ಹೇಳ್ ಕಳ್ಸಿದ್ಲು ಮಟನ್ ಕಟ್ ಮಾಡಿಸ್ಕೊಂಡ್ ಬರಕ್ ಹೇಳ ಪಾಪ ನಿಮ್ಮ ಅಪ್ಪ ಹಿಂಗೆ ಅಂತ. ಅದಕ್ಕೆ ಅತ್ಲಾಗಿ ಹೋಗಿ ಅತ್ಲಾಗಿ ಇನ್ನೇನ್ ಮಾಡೋಣ ಹೇಳು, ಒಂದ್ ಎರಡ್ ಕೆಜಿ ಇದ್ ಕಟ್ ಮಾಡಿಸ್ಕೊಂಬರೋಣಂತ ನಾನೇ ಬಂದತ್ಲ ಕಟ್ ಮಾಡಿಸ್ಕೊಂಡು ಹೋಗ್ತೀನಿ ಕಡ್ಲ ಪಾಪ. ಈ ಕಡೆ ಇನ್ನೂ ತಿಂಡಿ ತಿಂದಿಲ್ಲ ಏನು ಇಲ್ಲ ಕಣೋ. ತೋಟ ತೋಟ ತವ ಸಪ್ಪೆ ಕಡ್ಡಿ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ಹಂಗೆ ನಮ್ಮ ಹುಡುಗ ಬಂದ್ ಹೇಳ್ದ ಅತ್ಲಾಗಿ ಹಂಗೆ ಬಂದ್ಬಿಟ್ಟೆ ಅತ್ಲಾಗಿ. ಇನ್ನೇನ್ ಮಾಡೋಣ ಹೇಳು.
ಅದೇನ ಈ ಅಜ್ಜ ಅಲ್ಲ ಕಣ್ರಂಗಜ್ಜ, ಈ ಪಾಟಿ ಟೈಮ್ ಆಗೈತೆ, ಇನ್ನೂ ತಿಂಡಿ ತಿಂದಿಲ್ವಾ? ಒಂದ್ ಕೆಲ್ಸ ಮಾಡು, ನಾನು ಮಟನ್ ಕಟ್ ಮಾಡ್ತಿರ್ತೀನಿ, ಹೋಗಿ ಇಲ್ಲೇ ಪಕ್ಕದಲ್ಲಿ ಅಂಗಡಿ ಐತೆ, ಹೋಗ್ಬಿಟ್ಟು ಹೋಗ್ ತಿಂಡಿ ತಿನ್ಕೊಂಬ ಹೋಗು. ಪಲಾವು ಚಿತ್ರಾನ್ನ ಏನಾರು ಮಾಡಿರ್ತಾರೆ, ಹೋಗ್ ತಿನ್ಕೊಂಬ ಹೋಗು.
ಆ ಇಲ್ಲ ಕಣ್ಲ ಪಾಪ, ಇವಾಗ ನಾನು ತಿಂಡಿ ತಿನ್ಕೊಂಡ್ ಕೂತ್ಕೊಂಡ್ರೆ ಸರಿ ಆಗಲ್ಲ. ಯಾಕ ನನ್ನ ಮಗಂದು ನನ್ಗೆ ಹೊರಗಡೆ ತಿಂಡಿ ಗಿಂಡಿ ಏನು ಸೇರಲ್ಲ ಕಣ್ಲ ಪಾಪ. ಅದ್ರಲ್ಲೂ ಮನೆದೇನೆ ಮನೇಲಿ ಮಾಡಿದೆ ತಿಂಡಿನೇನೆ ನಾನು ಯಾವಾಗ ತಿನ್ನಲ್ಲ ಅಂತದ್ರಲ್ಲಿ ಹೊರಗಡೆ ತಿಂದ್ರೆ ಮುಗ್ದೆ ಹೋಯ್ತು. ಅದೆಂತದ ಗ್ಯಾಸ್ಟ್ರಿಕ್ ಅದು ಇದು ಆಗ್ಬಿಟ್ಟು ಹೊಟ್ಟೆಲೆಲ್ಲ ಗುಡ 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 ಅಂತಿರುತ್ತೆ ನನ್ನ ಮಗಂದು ತಿಂಡಿ ತಿನ್ಬಿಟ್ರೆ ನನಗೆ ಆಗಲ್ಲ. ನನಗೆ ಏನಿದ್ರು ರೊಟ್ಟಿ ಬೇಕು ಇಲ್ಲ ಮುದ್ದೆ ಬೇಕು ಕಣ್ಲ ಪಾಪ. ಅದ್ರಲ್ಲೂ ಏನ್ ಮಾಡೋಣ ಹೇಳು, ಆ, ಇನ್ನೇನ್ ಕಟ್ ಮಾಡ್ಕೊಡೋತ್ಲಾಗಿ ಇನ್ನೊಂದ್ ಐದ್ ನಿಮಿಷ ಆಗುತ್ತತ್ಲಾಗಿ, ಇನ್ನೇನು ಬಸ್ ಹತ್ತತ್ಲಾಗಿ ರಪ್ಪನ ಹೋಗ್ಬಿಡ್ತೀನತ್ಲಾಗಿ. ಹೋಗ್ ಮಂತವ ತಿ ಅಡ್ಗೆ ಏನಾರ ಮಾಡಿರ್ತಾರೆ, ಮುದ್ದೆ ಊಟ ಏನಾರ ಮಾಡಿರ್ತಾರೆ, ಮುದ್ದೆ ಊಟ ಏನಾರ ತಿಂತೀನಿ. ಇನ್ನೇನ್ ಮಾಡೋಣ ಹೇಳು.
ಇಂದು ಒಂಥರ ಪಾಡ್ಕಂಡ್ ಬಿಡ್ ರಂಗಜ್ಜ, ನೀನು ಒಂಥರ ಕಂಡೀಷನ್ ಮನುಷ್ಯ. ಮೊದ್ಲು ಹೆಂಗಿದ್ದ ಹಂಗೆ ಇದೆಯಾ ನೋಡು ಇವಾಗ್ಲೂನು. ಯಾಕಂದ್ರೆ ಅದು ಇದು ತಿನ್ನಲ್ಲ, ಹೊರಗಡೆ ಐಟಮ್ಗಳು ಏನು ನೀನು ಹೋಟ್ಲ ಗೀಟ್ಲದು ಏನಿದ್ರು ಮ ಎಷ್ಟೊತ್ತಾಗ್ಲಿ ಮನೆದೇ ಊಟ ಮಾಡ್ಕೊಂಡು ಮನೆದೇ ಊಟ ಮಾಡ್ತೀಯ ನೋಡು, ಅದಕ್ಕೆ ಹಿಂಗ್ ಇದೆಯಪ್ಪು ಇರು. ಹೆಂಗ ಭಗವಂತ ಆರೋಗ್ಯ ಚೆನ್ನಾಗಿಟ್ಟಾನೆ, ಹೆಂಗ ಖುಷಿಯಿಂದ ನೆಮ್ಮದಿಯಿಂದ ಇರಪ್ಪು ಹೆಂಗೋ ಮಕ್ಳು ಮೊಮ್ಮಕ್ಳಲ್ಲಿ.
ಹಂಗ ಇದೀನ್ ಕಣ್ಲ ಪಾಪ, ಭಗವಂತನ ದಯದಿಂದ ಹೆಂಗ ಆರೋಗ್ಯ ಚೆನ್ನಾಗಿ ನೋಡ್ಕೊಂಡಿದ್ದಾನೆ ಭಗವಂತ, ಹೆಂಗ ಚೆನ್ನಾಗಿ ಇದೀವಿ. ಮಕ್ಳು ಸೊಸೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ ಪಾಪ, ನನ್ ಸೊಸೆ ಎಲ್ಲ ಚೆನ್ನಾಗಿ ನೋಡ್ಕೊಂತಾರೆ. ಬಟ್ಟೆ ತೊಳೆಯೋದಾಗ್ಲಿ, ನಿಮ್ಮ ಅಜ್ಜಿ ತವ ಏನು ಕೆಲ್ಸ ಗಿಲ್ಸ ಏನು ಮಾಡ್ಸಲ್ಲ, ಎಲ್ಲ ಅವರೇ ಚೆನ್ನಾಗಿ ನೋಡ್ಕೊಂತಾರೆ, ಏನು ಕೆಲಸ ಮಾಡಿಸ್ತಲೆ. ಹೆಂಗ ಇದೀವಿ ಕಣ್ಲ ಪಾಪ. ಆ ಇಷ್ಟ್ರ ಮಟ್ಟಿಗೆ ಹೆಂಗ ಇದೀವಿ ಇವತ್ತಿನ ಮಟ್ಟಿಗೆ, ಮುಂದೆ ಏನ ಎತ್ತ ಅಂತ ಗೊತ್ತಿಲ್ಲ ಕಣ್ಲ ಪಾಪ.
ಏ ಇರ್ತೀಯ ಕಣ್ ಬಿಡ್ ರಂಗಜ್ಜ, ಯಾರ್ ತೀಟಿಗ್ ನೋಡ್ತಾರೆ, ಸೊಸೆ ಮಕ್ಳು ನೋಡ್ಕೊಳ್ಳೇಬೇಕಲ್ವಾ? ಆ ಕಷ್ಟಪಟ್ಟು ದುಡಿತಲ್ವಾ, ಈ ವಯಸ್ಸಾದ್ರೂ ಸುಮ್ನೆ ಕುತ್ಕೊಳಲ್ಲ, ಅಷ್ಟ್ ಕಷ್ಟ ಪಡ್ತೀಯಾ, ನೋಡ್ಕೊಳ್ತಾರ ಬಿಡು. ಆ ಸಾಲ್ದಕ್ಕೆ ನೀನು ಯಾರಿಗೂ ಏನು ಮೋಸ ಮಾಡಿಲ್ಲ ಬಿಡ್ ರಂಗಜ್ಜ, ನಿನ್ನ ಹತ್ರನೂ ಒಂದ್ ನಿಯತ್ತೈತೆ, ಭಗವಂತ ಯಾವತ್ತು ಕೈ ಬಿಡಲ್ಲ.
ಸರಿ ಕಣ್ಲ ಪಾಪ, ಆಯ್ತು. ಒಂದ್ ಸ್ವಲ್ಪ ಬಿರ್ಬಿರ್ನೆ ಕಟ್ ಮಾಡ್ಕೊಡ್ಲ ಪಾಪ, ಗೊತ್ತಾಯ್ತು ಮನೆಗೆ ಹೋಗ್ತೀನಿ ಅತ್ಲಾಗಿ. ನಾನು ತಿಂಡಿ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ಹಸಿತೈತ್ ಬೇರೆ. ಆ ರಪ್ಪನ್ ಕಟ್ ಮಾಡ್ಕೊಡೋ ಪಾಪ. ಅವನು ನೆಂಟ್ರು ಬೇರೆ, ನನ್ ಬಾಮೈದ ಬೇರೆ ಬಂದಿದ್ದಾನೆ, ಅವನಿಗೂ ನನಗೂ ಬೇರೆ ಮೊದ್ಲೇ ಆಗಲ್ಲ, ಯಾಕ್ ಬೇಕು ಹೋಗದೇನೋ ವಿಚಾರ ಏನೋ ಮಾತಾಡ್ತೀನಂತ ಬೇರೆ ಬಂದಾನೆ, ಹೋಗಿ ಬಿರ್ನೆ ಮಾತಾಡ್ಬೇಕು, ಕಟ್ ಮಾಡ್ಕೊಡಪ್ಪ ಅತ್ಲಾಗಿ.
ಏ, ಇರ್ಲಿ ತಡಿ ರಂಗಜ್ಜ. ಅಯ್ಯ ಅಯ್ಯ ಅಯ್ಯ, ಏನ್ ಅಷ್ಟೊಂದ್ ಅರ್ಜೆಂಟ್ ಮಾಡ್ತೀಯ? ಅಪ್ರೂಪಕ್ ಒಂದ್ ದಿವ್ಸ ನಮ್ಮ ಅಂಗಡಿ ತಾವ್ ಬಂದಿದ್ಯಾ, ಕೂತ್ಕೊ ಒಂದ್ ಗಳಿಗೆ, ಟೀನಾರ ತರಿಸ್ತೀನಿ, ಟೀನಾರ ಕುಡಿಯುವಂತೆ.
ಅದೇ ಪಾಪ, ಆ ಇನ್ನೊಂದ್ ದಿವಸ ಬೇಕಾದ್ರೆ ನಾನು ಬಿಡು ಮಾಡ್ಕೊಂಡ್ ಬರ್ತೀನಿ, ಬೇಕಾದ್ರೆ ಒಂದ್ ಗಳಿಗೆ ಕೂತ್ಕೊಂಡು ಹೋಗ್ತೀನಿ ಕಣ್ಲ ಪಾಪ. ಪೆನ್ಷನ್ ಗಿನ್ಷನಿಗೆ ಬರ್ತೀನಿ, ಇನ್ನೊಂದ್ ಹದಿನೈದು ದಿವಸ ಪೆನ್ಷನಿಗೆ ಬರ್ತೀನಿ ನೋಡು. ಆವಾಗ ಬೇಕಾದ್ರೆ ಬಂದು ಒಂದ್ ಇನ್ನೊಂದ್ ಎರಡ್ ಕೆಜಿ ಮಟನ್ ಕಟ್ ಮಾಡಿಸ್ಕೊಂಡು ಬೇಕಾದ್ರೆ ನಾನು ಒಂದ್ ಗಳಿಗೆ ಕೂತ್ಕೊಂಡು ಹೋಗ್ತೀನಿ. ಇವಾಗ ನನಗೆ ಟೀ ಕುಡ್ಕೊಂಡು ಮಾತಾಡ್ಕೊಳಷ್ಟು ಪುರ್ಸತ್ತಿಲ್ಲ, ಆ ಬಿರ್ನೆ ಮಟನ್ ಕಟ್ ಮಾಡ್ಕೊಡಪ್ಪ.
ಸರಿ ಕಣ, ಆಯ್ತು, ಕೂತ್ಕೊಳ್ಳಪ್ಪ ಒಂದ್ ಗಳಿಗೆ. ಯಾಕ ಇವತ್ತು ಬಾಳ ಅರ್ಜೆಂಟ್ ಮಾಡ್ತಿದ್ಯಾ? ಅದೆಷ್ಟೊತ್ತಾಗುತ್ತೆ? ಕಟ್ ಕಟ್ ಅಂತ ಒಂದ್ ಐದ್ ನಿಮಿಷದಲ್ಲಿ ಕಟ್ ಮಾಡ್ಕೊಡ್ತೀನಿ, ಕೂತ್ಕ ಒಂದ್ ಗಳಿಗೆ ಸಮಾಧಾನದಿಂದ ಕೂತ್ಕ. ಓಹೋ, ಏನ್ರಿ ಗೌಡ್ರೆ ಅಪ್ರೂಪ ಆಗ್ಬಿಟ್ರಿ, ಬರ್ರಿ ಬರ್ರಿ. ಏನ್ ಸಮಾಚಾರ ಇವತ್ತು? ಎಲ್ಲ ಊರವರೆಲ್ಲ ಒಂದೇ ದಿವಸ ಬರ್ತಿದ್ದೀರಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ವಲ್ಲಪ್ಪ. ನಮ್ ರಂಗಜನನು ಬಂದೈತೆ, ನೀವು ಬಂದ್ರಲ್ಲ ಇವತ್ತು ಮಟನ್ಗೆ.
ಲೇ ಇದೇನ್ರಿ ಗೌಡ್ರೆ, ಹಾ ನೀವು ಮಟನ್ ಕಟ್ ಮಾಡಿಸ್ಕೊಂಡು ಹೋಗೋದಕ್ ಬಂದ್ರ? ಓಹೋ, ನನ್ಗೆ ಗೊತ್ತೇ ಇಲ್ಲಪ್ಪೋ, ಯಾವಾಗ ಬಂದ್ರ ಏನ, ಯಾವಾಗ ಬಂದ್ರಿ, ಇವಾಗ ಬಂದ್ರ? ಹ್ಞೂ ಕಣ್ ರಂಗಜು, ನಾನು ಮಟನ್ ಕಟ್ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದೆ, ಇವಾಗಿನ ಬಂದೆ. ನೀನ್ ಯಾವಾಗ ಬಂದೆ ನಮಗ್ ಗೊತ್ತೇ ಇಲ್ಲ ನೋಡು, ನೀನ್ ಮಟನ್ ಕಟ್ ಮಾಡಿಸ್ಕೊಂಡು ಹೋಗಕ್ ಬಂದಿದ್ಯಾ ಅಂತ. ಹಾ ಏನ್ ಹಿಂಗೆ ಅಪರೂಪಕ್ಕೆ ಬಂದಿಡಿತಿಯಲ್ಲ ಮಟನ್ ಕಟ್ ಮಾಡಿಸ್ಕೊಂಡು ಹೋಗೋದಕ್ಕೆ, ಏನ್ ಸಮಾಚಾರ ಅಂತ? ಏನಿಲ್ಲ ಕಣ್ರಿ ಗೌಡ್ರೆ, ಅದೇ ನನ್ನ ಇವನಿದ್ದ ಬಾಯ್ಮೈದ ಅವ್ನ್ ದೇವರಾಜಪ್ಪ ಅವನು ಬಂದಾನೆ, ಅದಕ್ಕೆ ನಮ್ಮ ಅಜ್ಜಿ ಮಟನ್ ಕಟ್ ಮಾಡಿಸ್ಕೊಂಬರಕ್ ಕೇಳಿದ್ಲು. ಬಂದ್ ಅತ್ಲಾಗಿ ಒಂದ್ ಎರಡ್ ಕೆಜಿ ಮಟನ್ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬೆಳ ಬೆಳಗ್ಗೆ ಬಂದೆ ಕಣ್ರಿ ಗೌಡ್ರೆ. ಹಾ ಮತ್ ಏನ್ ಸಮಾಚಾರ, ನೀವು ಹಿಂಗ್ ಅಪರೂಪಕ್ಕೆ ಬಂದ್ಬಿಟ್ಟಿದ್ದೀರಲ್ಲ, ಯಾವಾಗ್ಲೂ ಜಾಸ್ತಿ ಕೋಳಿ ತಿಂತಿದ್ರೆ ಇವತ್ತು ಮಟನಿಗೆ ಬಂದ್ಬಿಟ್ಟಿದ್ದೀರಲ್ಲ, ಏನ್ ಸಮಾಚಾರ ಅಂತ?
ಏನಿಲ್ಲ ಕಣ್ರಂಗಜು, ಏನಂದ್ರೆ ನಿನ್ನೆ ನೈಟು ಮಗಳು ಅಳಿಯ ಬಂದಾರ ಊರಿಗೆ. ಅದಕ್ಕೆ ಬೆಂಗಳೂರಿಂದ ಬಂದವರು ಡ್ಯೂಟಿ ಮುಗಿಸ್ಕೊಂಡು ಅವ್ರ ಊರಿಗೇನು ಹೋಗಿಲ್ಲ, ಸೀದಾ ಇಲ್ಲೇ ನಮ್ಮಂತವ್ಲೇನೋ ಬಂದಾರೆ. ಅದಕ್ಕೆ ದಿನ ಇನ್ನೇನ್ ಕೋಳಿ ಮಾಡೋದು, ದಿನಾಲು ಮಾಡ್ತಾನೆ ಇರ್ತೀವಿ ಎರಡೆರಡು ಮೂರ್ ಮೂರು ದಿವ್ಸಕ್ಕೊಂದ್ಸಲಿ. ಅಪ್ರೂಪಕ್ಕೆ ಬಂದಾರೆ. ಅದಕ್ಕೆ ಮಟನ್ನು ಒಂದ್ ನಾಲ್ಕು ಕೆಜಿ ಮಟನ್, ಕುರಿ ಮಟನ್ ಕಟ್ ಮಾಡ್ಕೊಂಡು ಹೋಗೋಣಂತ ನಮ್ಮ ಇವನ ಹತ್ರ ಬಂದಿದ್ದೀನಿ. ಇವನ ಹತ್ರ ಬಹಳ ಚೆನ್ನಾಗಿರುತ್ತೆ ಮಟನ್ ಮಾತ್ರ, ಒಳ್ಳೆ ನೆಣವಾಗಿರೋ ಮರಿ ಕುಯ್ದಿರ್ತಾನೆ ನೋಡು, ಚೆನ್ನಾಗಿರುತ್ತೆ. ಅದಕ್ಕೆ ಅತ್ಲಾಗಿ ಒಂದ್ ನಾಲ್ಕು ಕೆಜಿ ಕಟ್ ಮಾಡಿಸ್ಕೊಂಡು ಹೋಗೋಣಂತ ಬಂದಿದ್ದೀನಿ ಕಣ್ರಂಗಜು. ಹೌದೇನ್ರಿ ಗೌಡ್ರೆ, ನಾನು ಹಂಗೂನು ಅನ್ಕಂಡೆ ನೀವು ಯಾವತ್ತೂ ಮಟನ್ ಅಷ್ಟೇನು ತಿನ್ನಲ್ಲ ಏನಿಲ್ಲ, ಆದ್ರೂ ಇವತ್ತು ಮಟನಿಗೆ ಬಂದ್ಬಿಟ್ಟಾರಲ್ಲಪ್ಪ ಅನ್ಕಂಡೆ. ಆ, ಇರ್ಲಿ ಬಿಡ್ರಿ ಹಂಗ, ಪಾಪ ಅಪರೂಪಕ್ಕೆ ಬರ್ತಾರ ಅವ್ರುನು. ಜಾತ್ರೆಗೂ ಹಬ್ಬಕ್ಕೆ ಒಂದ್ಸಲಿ ಬರ್ತಾರೆ, ಚೆನ್ನಾಗಿ ಅಡಿಗೆ ಮಾಡಿ ಊಟ ಮಾಡಿಸ್ರಿ ಕಳ್ಸ್ರಿ. ಇನ್ನೇನು ಮಟನ್ ಊಟ ಅಂದ್ರೆ ಅವ್ರಿಗೂ ಇಷ್ಟ ಅನ್ಸುತ್ತೆ. ನಿಮ್ಗೆ ಇನ್ನೇನು ಕೋಳಿ ತಗೊಂಡ್ ಹೋಗ್ತೀರೇನ? ಇಲ್ಲ ಕಣ್ರಂಗಜ್ಜ, ತಿರ್ಗಾ ಇವಾಗ ಮಟನ್ ಕುರಿ ಮಟನ್ ಇಷ್ಟೊಂದು ತಗೊಂಡ್ ಹೋಗ್ಬಿಟ್ಟು ತಿರ್ಗಾ ಕೋಳಿ ಇನ್ನೇನಕ್ಕೆ ಇರೋದ್ರಲ್ಲೇನೆ ಹೆಂಗ ಅನ್ಸರ್ಸ್ಕೊಂಡು ತಿಂತೀವ್ತಾ. ಅಯ್ಯ ಅಯ್ಯ, ನಿಮ್ಗೆ ಅಂದ್ರಿ ಗೌಡ್ರೆ ಕಡಿಮೆ ಆಗೈತೆ, ತಗೊಂಡೋಗ್ರಿ ಕೋಳಿನೂ ಒಂದ್ ಎರಡ್ ಕೆಜಿ ತಗೊಂಡೋಗ್ರಿ, ಏನು ಆಗಲ್ಲ. ಆಹಾ, ಜಿಪ್ಪಣ್ ಗೌಡ್ರು ಆಗ್ಬಿಟ್ಟಿದಿರ ಬಿಡ್ರಿ ನೀವು. ಈ ಪಾಟಿ ದುಡ್ಡು ಈ ಪಾಟಿ ಆಸ್ತಿ ಪಾಸ್ತಿ ಎಲ್ಲಾನು ಇಟ್ಕೊಂಡು ಇಷ್ಟೊಂದ್ ಲಾಭ ಬಂದ್ರು ದುಡ್ಡು ಮಾತ್ರ ಬಿಡಲ್ಲ ನೋಡ್ರಿ ನೀವು. ಸುಮ್ನಿರ್ ರಂಗಜ್ಜವ್, ಆ ಜನಗಳ ಮುಂದೆ ನೋಡಿ ಹೆಂಗ್ ಮಾತಾಡ್ತೀಯ ನೀನು, ಆ, ಮರ್ಯಾದೆ ಏನಾಗ್ಬೇಡ, ಸುಮ್ನಿರು. ಗೌಡ್ರು ನೋಡಿ ಇಷ್ಟೊಂದ್ ಕಂಜೂಸ್ ಅನ್ಕೊಂಡ್ಬಿಡ್ತಾರೆ, ಸುಮ್ನಿರ್ ರಂಗಜ್ಜವ್ ನೀನು. ಸರಿ ಸರಿ ಆಯ್ತು, ಬರ್ರಿ ಗೌಡ್ರೆ ತಗೋ ಬರ್ರಿ. ಲೇ ಪಾಪ, ನನಗೂ ಒಂದ್ ನಾಲ್ಕು ಕೆಜಿ ಕುರಿ ಮಟನ್ ಹಾಕ್ಬಿಡಪ್ಪ. ಹಾ ರಂಗಜ್ಜ ನೋಡು ಎಂತ ಮಟನ್, ಒಳ್ಳೆ ಚರ್ಬಿ ಇರೋದು, ನೆಣವಾಗಿರೋ ಅಂತದ್ ಎಂತ ಮಟನ್ ಕಟ್ ಮಾಡಿಸ್ತೈತೆ ಅಂತವೇ ನೋಡಿ. ನನ್ಗೂನು ಅದ್ ಯಾವ ಕುರಿದಲ್ಲಿ ಕಟ್ ಮಾಡ್ಕೊಂಡಿದ್ಯಾ ಅದ್ರಲ್ಲೇ ನನ್ಗೂನು ಇಂಥದೇನೆ ಚರ್ಬಿ ಇರೋ ಮಟನ್ ಕಟ್ ಮಾಡ್ಕೊಡಪ್ಪ ಬಿರ್ನೆ, ಒಂದ್ ನಾಲ್ಕು ಕೆಜಿ ಬೇಕು ನೋಡು. ಹ್ಞೂ ಹ್ಞೂ ತಡೀರಿ ಗೌಡ್ರೆ, ಕಟ್ ಮಾಡ್ಕೊಡ್ತೀನಿ ತಡೀರಿ. ನೋಡ್ರಿ ನಮ್ ರಂಗಜ್ಜ ಬಂದ್ ಕಾಲ್ ಇಟ್ಟಿದ್ದೆ ಇಟ್ಟಿದ್ದು ನೋಡ್ರಿ, ಒಳ್ಳೆ ಜನಗಳು ಬರ್ತಿದ್ದಾನೆ, ಲಾಭ ಆಗುತ್ತೆ ನನಗೆ. ಬಿರ್ಬಿರ್ನ ಕಟ್ ಮಾಡ್ಕೊಡ್ತೀನಿ, ಇನ್ನೇನ್ ಜನ ಸ್ಟಾರ್ಟ್ ಆಗ್ತಾರೆ ಇವಾಗ. ಬಿರ್ಬಿರ್ನ ಕಟ್ ಮಾಡ್ಕೊಡ್ತೀನಿ ತಡ್ರಿ, ಒಂದ್ ಐದೇ ಐದು ನಿಮಿಷ ಕಾಯಿರಿ ಕುತ್ಕೊಳ್ರಿ. ಟೀ ತರ್ಸನಂತ ಹೇಳಿರಿ, ಇದು ರಂಗಜ್ಜ ಕುಡಿಯಲ್ಲ ಅಂತ ಬೇರೆ ಹೇಳ್ತೈತೆ, ಅದಕ್ಕತ್ಲಾಗೆ ನೀವಾರ ಕುಡಿತೀರಾ, ತರ್ಸನ ಟೀ ಹೇಳೋಣ ಒಂದು. ಬೇಡ ಕಂಡ ಪಾಪ, ಇವಾಗ ನನಗೂ ಟೀಗಿ ಏನು ಬೇಡ, ಮಂತವಿಂದ ಬರ್ಬೇಕಾದ್ರೆ ಟೀ ಕುಡ್ಕೊಂಡೆ ಬಂದೆ. ನಮ್ಮ ಅಳಿಯ ಕಾರ್ ಹಾಕೊಂಡು ಆಚೆ ಕಡೆ ನಿಂತಾನೆ. ಆ ಜಾಸ್ತಿ ಟೈಮ್ ನಿನ್ ಕಡೆ ಪಾಪ ಬೇಜಾರ್ ಮಾಡ್ತಾನೆ, ಬಿರ್ಬಿರ್ನೆ ಕಟ್ ಮಾಡ್ಕೊಡಪ್ಪ ಅತ್ಲಾಗಿ ಹೋಗ್ತೀನಿ. ರಂಗಜ್ಜಂದ್ ಆಗಿದ್ರೆ ನನ್ ಕಟ್ ಮಾಡ್ಕೊಡು ನೋಡಿ. ತಗೊಳ್ ರಂಗಜ್ಜ, ನಿಂದ ಆಯ್ತು ತಗ ಎರಡ್ ಕೆಜಿ. ಏನ್ ಆತರ ಮಾಡ್ತೀಯ ಆತರ ಮಾಡ್ತೀಯಪ್ಪ, ಒಂದ್ ಗಳಿಗೆ ಕೂತ್ಕೊಳ್ ರಂಗಜ್ಜ, ಟೀ ತರ್ಸಿನಂದ್ರೂ ಕೂತ್ಕೊಳ್ಳಿಲ್ವಲ್ಲ ನೀನು, ಅದ್ ಏನ್ ಅರ್ಜೆಂಟ್ ಐತ ಏನ, ತಗ ಅತ್ಲಾಗಿ. ಪುರ್ಸತ್ತಿಲ್ಲ ಕಡ್ಲ ಪಾಪ, ಏನ್ ಮಾಡ್ತೀಯ? ತಿರ್ಗಾ ಬೇರೆ ನಾನು ಈರುಳ್ಳಿ ಅವು ಇವು ಬೇರೆ ತಗೊಂಡೋಗ್ಬೇಕು. ನಮ್ಮ ಅಜ್ಜಿ ಮೊನ್ನೆ ಸಂತೆಗೆ ಹೋಗಿದ್ದೀನಿ, ಈರುಳ್ಳಿ ಬೇರೆ ತರ್ಸಿಲ್ಲ ಏನಿಲ್ಲ, ಅವ್ರು ಮರ್ತೋಗ್ಬಿಟ್ಟಿದ್ದಾರೆ. ಈರುಳ್ಳಿ ಬೇರೆ ಇಲ್ಲ ಇವಾಗ, ಈರುಳ್ಳಿ ನಾನು ತಗೊಂಡೋಗ್ಬೇಕು, ಒತ್ತಾಗ್ಬಿಡುತ್ತಂತ ಅಷ್ಟೇ ಅರ್ಜೆಂಟ್ ಮಾಡಿತ್ತು. ನೋಡಂತ ಆ ಇನ್ನೊಂದ್ ದಿವಸ ಬಿಡು ಮಾಡ್ಕೊಂಡ್ ಬರ್ತೀನಿ, ಆಮ್ಯಾಗ ಬೇಕಾದ್ರೆ ಕೂತ್ಕೊಂಡ್ ಮಾತಾಡಿದ್ರೆ ಆಗುತ್ತೆ. ಗೌಡ್ರೆ ಅದೇನ್ ಕಟ್ ಮಾಡಿಸ್ಕೊಂಡ್ ಬರ್ರಿ ಗೌಡ್ರೆ, ನಾನು ಹೋಗ್ತೀನಿ, ಮನೆಗೆ ಹೋಗ್ಬೇಕು, ಒತ್ತಾಗುತ್ತೆ.
ಕಣ್ರಂಗಜ್ಜು, ಇವಾಗ ನೀನ್ ಸೀದಾ ಊರಿಗೆ ಹೋಗ್ತೀಯಾ ಏನ್ ಬೇರೆದೇನಾರು ಎಲ್ಲಾರು ಹೋಗ್ತಿದ್ಯೋ? ಇನ್ನೆಲ್ರಿ ಹೋಗನ್ ಗೌಡ್ರೆ, ಇಲ್ಲೇ ಪಕ್ಕದಲ್ಲಿ ಈರುಳ್ಳಿ ತಗೊಂಬಿಟ್ಟು ಒಂದ್ ಎರಡು ಕೆಜಿ, ಇನ್ನೇನ್ ಸೀದಾ ಬಸ್ ಹತ್ತದೆ ನೀನೇನ್ ಊರಿಗೆ. ಅದೆಷ್ಟೊತ್ತಾಗುತ್ತೆ, ಆಟೋ ಗೀಟೋ ಬಂದ್ರೆ ರಪ್ಪನ್ ಹೋಗ್ಬಿಡ್ತೀನಿ ಅತ್ಲಾಗಿ, ಇನ್ನೊಂದ್ ಐದ್ ನಿಮಿಷ ಆಗುತ್ತೆ ಅತ್ಲಾಗಿ. ತಡಿ ರಂಗಜ್ಜ ಅತ್ಲಾಗಿ, ಹಂಗಾರೆ ಅದೇ ಯಾಕೆ ಹಿಂಗ ಅಷ್ಟೊಂದು ಅರ್ಜೆಂಟ್ ಮಾಡ್ತೀಯ? ಇನ್ನೇನು ಕಾರ್ ಐತೆ, ಕಾರಲ್ಲಿ ಹೋಗ್ಬಿಡನಂತೆ. ಏ ಬೇಡ ಕಣ್ರಿ ಗೌಡ್ರೆ, ನೀವಿನ್ನು ಎಲ್ಲೆಲ್ಲಿ ಹೋಗ್ ಬರ್ತೀರ ಏನ ಒತ್ತಾಗ್ಬಿಡುತ್ತೆ ನನಗೆ, ನಾನು ಊರಿಗೆ ಹೋಗ್ತೀನಿ. ಇನ್ನು ನೀವು ಬೇರೆದೇನಾರ ಐಟಮ್ ತಗೋಬೇಕೋ ಏನ ಅತ್ಲಾಗಿ, ನಾನು ನಿಮ್ ಕಾಯ್ಕೊಂಡ್ ಕುತ್ಕೊಳ್ಳೋಷ್ಟು ನನಗೆ ಪುರ್ಸತ್ತಿಲ್ಲ ಇವಾಗ. ಬಿರ್ನೆ ಇನ್ನೇನು ಆಟೋಗಳು ಹೋಗ್ತಿರ್ತವೆ, ಒಂದ್ ಇಪ್ಪತ್ತು ರೂಪಾಯಿ ಕೊಟ್ರೆ ಸೀದಾ ಊರ್ ಗೇಟ್ ಹತ್ರ ಹೋಗಿ ಇಳಿತೀನಿ, ನೀವು ಬರ್ರಿ ಇನ್ನೇನು. ಹ್ಮ್ ಸರಿ ಕಣ್ರಂಗಜ್ಜ, ಆಯ್ತು ಹೋಗ್ ಬಾ ಹಂಗಾರೆ, ಇನ್ನೇನ್ ಮಾಡಕ್ಕಾಗುತ್ತೆ. ನೀನು ಅರ್ಜೆಂಟ್ ಬೇರೆ ಮಾಡ್ತಿದ್ಯಾ, ಇನ್ನೆಲ್ಲಿ ಇರ್ತೀಯ? ನಾವು ಬೇರೆ ತಿರ್ಗಾ ಮಾರ್ಕೆಟಿಗೆ ಹೋಗ್ಬಿಟ್ಟು ಏನೇನೋ ಬೇರೆ ಐಟಮ್ ಎಲ್ಲ ತಗ ಏನೇನೋ ತರ್ಸಿದಾರೆ ಅವೆಲ್ಲ ರೇಷನ್ ಅವು ಇವು ಬೇರೆ ತಗೊಂಬರ್ಬೇಕು. ಸರಿ ಕಣ, ಆಯ್ತು ಹೋಗು ಇನ್ನೇನು. ಯಾಕಜ್ಜಿ ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲಿ ತೋಟದ ಹೋಗ್ತಿದ್ಯಾ?
ಹ್ಞೂ ಕಣ ರಂಗಪ್ಪ, ತೋಟದ ಹೋಗ್ತಿದೀನಿ. ಆ ಸ್ಕೂಲಿಗೆ ಕಟ್ಟಾಕ್ ಬಂದಿದ್ದೆ, ಆ ಒಂದ್ ರೇಟು ಮೇವು ತಿಂತಿದ್ದಾವ, ಏನ್ ಬಿಸ್ಲು ಗಿಸ್ಲು ಆಗೈತ, ನೆರಳಿ ಕಟ್ಟಾಕ್ ಬರೋಣಂತ ಹೋಗ್ತಿದೀನಿ. ಏನ್ ಈ ಕಡೆಯಿಂದ ಬರ್ತಿದ್ಯಲ್ಲ, ಏನ ಕೈಯಲ್ಲಿ ಬೇರೆ ಏನೋ ಜೋರ್ ಜೋರಾಗಿ ಏನೋ ಇಟ್ಕೊಂಡ್ ಬರ್ತಿದ್ಯಾ? ಎಲ್ಲಿ ತಿಪ್ಟೂರಿಗೆ ಹೋಗಿದ್ದ?
ಇಲ್ಲ ಹ್ಞೂ ಕಣಜ್ಜಿ, ತಿಪ್ಟೂರಿಗೆ ಹೋಗಿದ್ದೆ. ಒಂದ್ ಎರಡು ಕೆಜಿ ಕುರಿಮಟನ್ ಕಟ್ ಮಾಡಿಸ್ಕೊಂಬರಕ್ಕೆ ಬೆಳಗ್ ಬೆಳಗ್ಗೆ ದಿನ ಹೋಗಿದ್ದೆ ಕಣಜ್ಜಿ. ಇವಾಗ ಬರ್ತಿದ್ದೀನಿ, ಇನ್ನು ತಿಂಡಿ ತಿಂದಿಲ್ಲ ಏನಿಲ್ಲ.
ಹೌದನಪ್ಪ. ಅಲ್ಲ ಕಣ ರಂಗಪ್ಪ, ಏನ್ ಸಮಾಚಾರ ಅಂತ ಏನ್ ಇಷ್ಟ್ ಬಿರಿದಿನ ಹೋಗ್ಬಿಟ್ಟು ಇವತ್ತು ಅಪರೂಪಕ್ಕೆ ಮಟನ್ ಕಟ್ ಮಾಡಿಸ್ಕೊಂಡ್ ಬಂದಿದ್ಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ವಲ್ಲ ರಂಗಪ್ಪ? ಯಾರು ನೆಂಟ್ರು ಬಂದಾರೇನ, ಏನ್ ಸಮಾಚಾರ ಅಂತ? ಆ ಏನ್ ಕಿರೆ ಮಗ ಬಂದಾನ ಊರಿಗೆ?
ಏ ಕಿರೆ ಮಗ ಏನ್ ಹೇಳ್ತೀಯ, ಏಳ ಜಿಮಾಕೆ ಯಾವನು ಬಂದಿಲ್ಲ. ಆ ನನ್ನ ಮಗ ಯಾಕ ತಲೆಗೆ ಹಾಕಣಲ್ಲ ಏನಿಲ್ಲ, ಫೋನ್ ಮಾಡಿದ್ರೆ ಫೋನಲ್ಲದೇನೆ ಕರೆಕ್ಟಾಗಿ ಮಾತಾಡ್ತಿಲ್ಲ. ಅಂತದ್ರಲ್ಲಿ ಅವನು ಊರಿಗೆ ಬರ್ತಾನ ಅನ್ಕೊಂಡಿದ್ಯಾ ನೀನು? ಅವನು ಬಂದಿಲ್ಲ ಕಣಜಿ. ಹೇಳಿದ ಒಂದ್ ಮಾತು ಕೇಳಲ್ಲ ಏನಿಲ್ಲ, ಏನ್ ಮಾಡೋಣ, ಮದ್ವೆ ಮಾಡ್ಬೇಕಂಡ್ಲ ಪಾಪ ಅಂತ ಹೇಳಿದ್ ಒಂದೇ ಒಂದ್ ಮಾತು ಕಣಜಿ. ಹಾ ಹುಡುಗಿ ನೋಡೋಣ ಬಾರ್ಲ ಪಾಪ ಇಲ್ಲಿ ಮಾತಾಡ್ಬೇಕಂತ ಹೇಳಿದ್ ಒಂದೇ ಒಂದ್ ಮಾತು. ಅವಾಗ್ಲಿಂದ ನನ್ನ ಮಗ ಯಾಕ ಫೋನು ಯಾಕೆ ಯಾವಾಗ ಮಾತಾಡಲ್ಲ ಫೋನಲ್ಲೂ, ಊರಿಗೆ ಬಾರ್ಲ ಪಾಪ ಅಂತ ಅಂದ್ರೆ ಆ ಕೆಲ್ಸ ಐತೆ ಈ ಕೆಲ್ಸ ಐತೆ ಮೀಟಿಂಗ್ ಐತೆ ಅದು ಇದು ಹೇಳ್ಕೊಂಡು ಅಲ್ಲೇ ಉಳ್ಕೊಂತಿದ್ದಾನ ವಿನ ಈ ಕಡೆ ಊರ್ ಕಡೆ ಬಂದ್ ಕಾಲಿಡ್ತಿಲ್ಲಮ್ಮ, ಏನ್ ಮಾಡೋಣ?
ಏಯ್ ಆ, ನೀನು ಆ ಹುಡ್ಗ ಬರ್ತಿಲ್ಲ ಅಂತ ನೀನು ಹಿಂಗೆ ಬಿಟ್ಕೊಂಡ್ ಕೂತ್ಕೊಂಡ್ರೆ ಆಗುತ್ತೇನ ರಂಗಪ್ಪ? ಆ ಅಲ್ಲೇ ವಯಸ್ಸಾಯ್ತಾ ಬಂತು, ವಯಸ್ಸು ಹುಡುಗನ್ ನೋಡಿ ಮದ್ವೆ ಮಾಡ್ದಲೆ ಏನ್ ಕಡಿಮೆ ಆಗೈತಪ್ಪ? ಇನ್ನೇನು ಒಳ್ಳೆ ಕೆಲಸದಲ್ಲಿದ್ದಾನೆ, ನೀವು ಚೆನ್ನಾಗಿದ್ದೀರಾ ಮನೆ ಕಡೆ ನೋಡತ್ಲಾಗೆ ಒಳ್ಳೆ ದಿಮ್ಮುಗೆ ಚೆನ್ನಾಗಿರುವಾಗ್ಲೇನೆ ಆರೋಗ್ಯವಾಗಿದ್ದೀರಾ ನೀನು ಗೌರಮ್ಮ. ನೋಡತ್ಲಾಗ ಮದ್ವೆ ಮಾಡ್ರಿ, ಸುಮ್ನೆ ಅತ್ಲಾಗೆ ಎಷ್ಟ್ ದಿವಸ ಅಂತ ಹಂಗೆ ಬಿಟ್ಕೊಂತೀರಾ ಅವನಿಗೆ?
ಕಣಜಿ, ನಾವು ಅದೇನೇ ಮನ್ಸಲ್ಲಿ ಇಟ್ಕೊಂಡು ಈ ವರ್ಷ ಅತ್ಲಾಗ ಮಾಡ್ ಮದ್ವೆ ಮಾಡಿ ಮುಗಿಸ್ಬಿಡೋಣತ್ಲಾಗಿ ನಮಗೂ ತಲೆನೋವು ಕಡಿಮೆ ಆಗುತ್ತಂತ ನಾವ್ ಯೋಚನೆ ಮಾಡ್ತಿದ್ರೆ ಈ ನನ್ನ ಮಗ ಯಾಕ ಜಾಸ್ತಿ ತಲೆಗೆ ಹಾಕೊಂತಿಲ್ವಲ್ಲ ಜಿ, ಏನ್ ಮಾಡೋಣ?
ಕಿರೆ ಮಗನು ಬರ್ತಿಲ್ಲ ಅಂತ ಹೇಳ್ತಿದ್ಯಾ, ಮತ್ತೆ ಏನು ಬೆಳಿಗ್ಗೆ ಬೆಳಿಗ್ಗೆ ನೀನು ಮಟನ್ ತಗೊಂಡು ಹೋಗ್ತಿದ್ಯಲ್ಲ, ಇನ್ಯಾರ ಬಂದಾರ ಏನ್ ನಿಮಗೇನೆ?
ಇಲ್ಲ ಕಣ್ ಸಾಕಜ್ಜಿ, ಇವನು ನಮ್ಮ ಬಾಮೈದ ಇದ್ನಲ್ಲ ದೇವರಾಜಪ್ಪ, ಅವನು ಬಂದಾನೆ. ಅದಕ್ಕೆ ನಮ್ಮ ಅಜ್ಜಿ ಇದ್ದಾಳ ನೋಡು ಗೌರಮ್ಮ, ಅವಳು ಹುಡುಗನ ಕೈಲಿ ಹೇಳ್ ಕಳ್ಸಿದ್ಲು. ನಾನು ತೋಟ ತಾವಿದ್ದೆ, ಸಪ್ಪೆ ಕಡ್ಡಿ ಕೊಯ್ತಿದ್ದೆ, ಅವಳು ಹೇಳ್ ಕಳ್ಸಿದ್ಲು, ಹುಡುಗನ್ ತಾವು ನಮ್ಮ ಅಣ್ಣ ಬಂದಾನೆ, ಒಂದ್ ಎರಡು ಕೆಜಿ ಮಟನ್ ಕಟ್ ಮಾಡಿಸ್ಕೊಂಬರಕ್ಕೆ ಹೇಳಪ್ಪ ನಿಮ್ಮ ಅಪ್ಪ ಹಿಂಗೆ ಅಂತ ಹೇಳ್ ಕಳ್ಸಿದ್ಲು. ಅದಕ್ಕತ್ಲಾಗಿ ಇವಾಗ ಹೋಗಿ ಕಟ್ ಮಾಡಿಸ್ಕೊಂಬರಿಲ್ಲ ಅಂದ್ರೆ ಬೇಜಾರ್ ಮಾಡ್ಕೊಂತಾಳೆ. ಅದಕ್ಕತ್ಲಾಗ ಹೋಗಿ ಬೆಳ ಬೆಳಗ್ಗೆ ದಿನ ಹೋಗ್ಬಿಟ್ಟು ಒಂದ್ ಎರಡು ಕೆಜಿ ಕಟ್ ಮಾಡಿಸ್ಕೊಂಬಂದೆ ಕುರೆ ಮಟನ್ನು. ಅದಕ್ಕೆ ಹೋಗ್ತಿದ್ದೀನಿ. ಇನ್ನು ತಿಂಡಿ ತಿಂದಿಲ್ಲ ಏನಿಲ್ಲ, ಹೊಟ್ಟೆ ಹಸಿತೈತೆ. ಹಂಗೆ ತೋಟ ತವ ನಮ್ಮ ಹುಡುಗ ಏನಾರು ಹಸ್ಕುಳ್ನ ಕಟ್ಟಾಕ್ತಿದ್ರೆ, ಅಲ್ಲೇನಾರು ಕಟ್ಟಿದ್ರೆ ಬಿಸ್ಲು ಗಿಸ್ಲು ಆಗಿದ್ರೆ ಒಂದ್ ಸ್ವಲ್ಪ ನೆರಳಲ್ಲಿ ಕಟ್ಟಾಕ್ ಬಾ, ಆಮ್ಯಾಕಿಂದ ಬರ್ತೀನಿ ನಾನು.
ಹ್ಞೂ ಸರಿ ಕಣ, ಆಯ್ತು ಹೋಗಪ್ಪ, ನಾನು ನೋಡ್ತೀನಿ. ಮೊದ್ಲು ತಿಂಡಿ ತಿನ್ ಹೋಗು. ಇನ್ನೇನು ಬೆಳಗಿನ ಜಾವ ಇನ್ನೇನ್ ಬಿಸಿಲು ಅಂತ ಬಿಸಿಲೇನ್ ಬರ್ತಿರಲ್ಲ ಏನಿಲ್ಲ, ಇನ್ನೇನ್ ತೋಟದಲ್ಲಿ ನೆರಳೆ ಐತೆ, ಹೋಗು. ನಾನು ಹಂಗೇನಾರು ಆದ್ರೇನೆ ಬಿಸಿಲೇನಾರು ಬಂದಿದ್ರೆ ನಾನು ಹೋಗಿ ನೆರಳು ಕಟ್ ಬರ್ತೀನಿ. ಇನ್ನು ಮೊದ್ಲು ತಿಂಡಿ ತಿನ್ ಹೋಗಪ್ಪ ಅತ್ಲಾಗಿ.
ಪಾಪ ಪಾಪಲೇ ಪಾಪಲೇ ಸುನಿಲ ಸುನಿಲ ಎಲ್ಲ ಬಾರ ಇಲ್ಲಿ ಹೊರಿಕೆ ಏನ್ ಮಾಡ್ತಿದ್ಯಾ? ನಿಮ್ಮ ಅಜ್ಜಿ ಕರೆಯ ಇಲ್ಲಿ, ನಿಮ್ಮ ಅಜ್ಜಿ ಎತ್ಲಾಗ ಹೋಯ್ತು
ಯಾಕೆ ತಾತ ಹಿಂಗ್ ಕೂಗ್ಮಾಡ್ತಿದ್ಯಾ? ಯಾಕೆ ಏನಾಯ್ತು? ಆ ಬಾ ಒಳಗ್ ಬಾ. ಈ ತಾತ ಒಳಗ್ ಬರ್ದಲೆ ಯಾವಾಗ ನೋಡಿದ್ರು ಆಚೆ ಕಡೆ ನಿನ್ಕೊಂಡ್ಬಿಟ್ಟು ಪಾಪಾಲೇ ಪಾಪ ಪಾಪ ಇಲ್ಲ ನಮ್ಮ ಅಜ್ಜಿ ಕೂಕಣುತ್ತೆ. ಏನಾಗುತ್ತೆ ಏನೋ ಈ ತಾತಂಗೆ. ಆ ಆಚೆ ಕಡೆಯಿಂದ ಬಂದಿದ್ ಸೀದಾ ಮನೆ ಒಳಗಡೆ ಬರ್ದಲೆ ಆಚೆ ಕಡೆ ನಿಂತ್ಕೊಂಡು ಎಲ್ಲಾರ್ಗು ಕೂಕಣ್ತಿರುತ್ತೆ. ಬಾರ್ ತಾತ ಒಳಕ್ಕೆ.
ನೋಡ ಈ ಹುಡುಗು. ಆ ಪರವಾಗಿಲ್ಲ ಕಣ, ಅಲ್ಲೇ ತಾತುಂಗೇನೇ ತಿರ್ಸ್ ಮಾತಾಡೋದ್ ಕಲ್ತ್ಕೊಂಡ್ಬಿಟ್ಟೆ ಅನ್ನೋ ನೀನು. ಏಯ್ ನಿಮ್ಮ ಅಜ್ಜಿ ಎತ್ಲಾಗ ಗೊತ್ತಾ? ಕರ್ಕೊಂಬಾರ ಇಲ್ಲಿ ನಿಮ್ಮ ಅಜ್ಜಿಗೆ.
ಅಜ್ಜಿ ಆ ಆ ಅಜ್ಜ ಬಂದೈತ್ ನೋಡು, ಆ ಅಜ್ಜಿನ ಹತ್ರ ಮಾತಾಡ್ತಾ ಕುಂತೈತೆ. ತಾತ ತಾತ ನಿನ್ಗೊಂದ್ ವಿಷಯ ಹೇಳದೆ ಮರ್ತ್ಬಿಟ್ಟೆ, ಬಾರ್ ತಾತ ಇಲ್ಲಿ ಏನೋ ಒಂದ್ ವಿಷಯ ಹೇಳ್ತೀನಿ ಬಾಯಿಲಿ.
ಮುಂದೆ ಬಂದು ಏನ್ ಹೇಳ್ಬೇಕು ಹೇಳ ಸುಮ್ನೆ, ನನ್ ತಲೆ ತಿನ್ಬೇಡ ನೀನು.
ತಾತ ಏನ್ ಗೊತ್ತೇನ್ ತಾತ, ಅವತ್ತೊಂದ್ಸಲಿ ಒಂದ್ ತಾತ ಬಂದಿತ್ ನೋಡು ನಮ್ಮ ಮನೆಗೆ. ಆ ತಾತ ತಿರ್ಗಾ ಬಂದೈತೆ. ಅಜ್ಜಿ ತಾವ ಅವಾಗ್ಲಿಂದ ನಾನು ಒಸ್ತಿ ಮಾತಾಡ್ತಿಲ್ಲ, ಅಜ್ಜಿ ಎಷ್ಟ್ ಚೆನ್ನಾಗ್ ಮಾತಾಡ್ತಾ ಗೊತ್ತಾ, ಅಣ್ಣ ಅಣ್ಣ ಅನ್ಕೊಂಡು. ನೋಡ್ಬೇಕು ನೀನು. ಬಾ ಹೋಗೋಣ ಒಳಕ್ಕೆ. ಇನ್ನೊಂದ್ ವಿಷಯ ಏನ್ ಗೊತ್ತೇನ್ ತಾತ, ನನ್ಗೆ ತಿನ್ನಕ್ಕೆಲ್ಲ ತಗೊಂಬಂದಿತ್ತು ಆ ತಾತ. ಕೇಕು, ಅನಾರ್ಕಲಿ, ಚಿಪ್ಸು, ಕುರ್ಕುರೆ ಎಲ್ಲಾನು ತಗೊಂಬಂದಿತ್ತು. ತಾಕತ್ ಒಳ್ಳೇದನ್ಸುತ್ತ ತಾತ.
ಉಕಣ್ ಸಾಕ್ ನಡಿಯ, ನನಗೂ ಗೊತ್ತು ಆ ತಾತ ಬಂದಿರೋದು. ನೀನೇನ್ ಬಂದ್ಬಿಟ್ಟು ಕಿವಿಲೇನ್ ಹೇಳಕ್ ಬರ್ಬೇಡ, ನಡಿ ಇನ್ನು ಒಳಕ್ ನಡಿ. ತಗ ಇದು ಮಟನ್ ಐತೆ, ತಗೊಂಡೋಗ್ಬಿಟ್ಟು ನೀವು ಅಜ್ಜಿ ಕೊಡ್ ತಗ ಇಲ್ಲಿ.
ಈ ತಾತ ಮಟನ್ ತಗೊಂಬಂದೈತಂಗಾರ ಇವತ್ತು. ಆಹಾ, ಮಟನ್ ಸಾಂಬಾರು ಸಖತ್ತಾಗಿರುತ್ತಂತ ತಾತ. ಏನ್ ತಾತ ದಿನಾಲು ನಾನು ಕೋಳಿ ತಗೊಂಬರ್ತಿದ್ದೆ, ಇವತ್ತು ಯಾಕೆ ಹಿಂಗ್ ಮಟನ್ ಕಟ್ ಮಾಡಿಸ್ಕೊಂಬಂದಿದ್ಯಲ್ಲ? ಆ ಏನ್ ಸಮಾಚಾರ? ಆ ತಾತ ಬಂದೈತಲ್ಲ ಅದಕ್ಕ?
ಸುಮ್ಮನ್ ತಗೊಳ್ಳ ಪಾಪ, ಮೊದ್ಲೇ ನನಗ್ ಸುಸ್ತಾಗ್ತೈತೆ, ಕುಡಿಯಕ್ ನೀರ್ ತಗೊಂಬಂದ್ ಕೊಡೋಣ, ತಾತ ಸುಸ್ತಾಗ್ ಬಂದೈತೆ ಅನ್ನಂಗಿಲ್ಲ. ಅದು ಇದು ಬೇರೆ ಕಂತೆ ಪುರಾಣ ಮಾತಾಡ್ಕೊಂಡ್ ನಿಂತ್ಕೊಂಡ್ಬಿಡ್ತಾನೆ ನನ್ ಮಗ. ಒಡಗ ನೀರ್ ತಗೊಂಬಂದ್ ಕೊಡ, ಒಡಗೋ ಒಂಚೂರು ನೀರಾರ ಕುಡಿತೀನಿ, ಒಂದ್ ಗಳಿಗೆ ಸುಧಾರಿಸ್ಕೊಂತೀನಿ.
ಹ್ಞೂ ಹ್ಞೂ ತಡಿ, ಒಂದ್ ತಡಿ, ಒಂದ್ ರೇಟು ಹೋಗಿ ತಗೊಂಬರ್ತೀನಿ. ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ?
ಹ್ಞೂ ನೋಡಿದ್ರೇಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನು ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ, ಈ ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ಕಣ್ರಪ್ಪ.